ಹಾಗಾದ್ರೆ ಈ ಭೂಮಿ ಅಂತ ಬಂದಾಗ ನೀಲಿ ಗ್ರಹ, ಈ ಭೂಮಿ ಮೇಲೆ ವಾತಾವರಣದ ವಲಯಗಳು ಕಂಡು ಬರ್ತವೆ. Troposphere, stratosphere, mesosphere, tropostrato meso, thermosphere and exosphere ಅಂತ ಐದು ವಾತಾವರಣದ ವಲಯಗಳು ಬರ್ತೈತೆ ಇದಕ್ಕೆ. ಆ ವಲಯಗಳು ದಾಟ್ಕೊಂಡು ನೆಕ್ಸ್ಟ್ ಇದ್ರ ಮೇಲೆ ಸೂರ್ಯ ಏನ್ ಇರ್ತಾನಲ್ಲ, ಅದಕ್ಕೆ ಈ ಸನ್ ಏನ್ ಇರ್ತಾನಲ್ಲ, ಇದರಿಂದ ಬರ್ತಕ್ಕಂಥ ಬೆಳಕಿನ ಕಿರಣಗಳು ಹಿಂಗ್ ಏನ್ ಹೋಗ್ತಾ ಬರ್ತಾವಲ್ಲ, ಅದಕ್ಕೆ ಈ ಭೂಮಿಯ ಈ ವಾತಾವರಣ ದಾಟ್ಕೊಂಡು ಈ ಪ್ರದೇಶ ಏನದಲ್ಲ, ಈ ಪ್ರದೇಶಕ್ಕೆ ಕರಿತಾ ಬರ್ತಿದ್ದಕ್ಕೆ ನಿರ್ವಾತ ಅಂತ ಕರಿತಾ ಬರ್ತಿದ್ದಕ್ಕೆ. ಈ ನಿರ್ವಾತದಲ್ಲಿ ಏನಾಗ್ತಾ ಬರ್ತದ? ಬೆಳಕು ಗರಿಷ್ಠ ವೇಗದಲ್ಲಿ ಚಲಿಸಲ್ಪಡುತ್ತದೆ. ನಿರ್ವಾತದಲ್ಲಿ ಬೆಳಕು ಗರಿಷ್ಠ ವೇಗದಲ್ಲಿ ಚಲಿಸಲ್ಪಡುತ್ತದೆ. ಹಾಗಾದರೆ ಇತರ ಮಾಧ್ಯಮದಲ್ಲಿ ಬೆಳಕು ಕಡಿಮೆ ವೇಗದಲ್ಲಿ ಚಲಿಸ್ತದ, ಬಟ್ ನಿರ್ವಾತದಲ್ಲಿ ಗರಿಷ್ಠ ವೇಗದಲ್ಲಿ ಚಲಿಸ್ತದೆ. ಈ ನಿರ್ವಾತದಲ್ಲಿ ಬೆಳಕಿನ ವೇಗ ಅಂತ ಬಂದಾಗ ಒಂದು ಸೆಕೆಂಡಿಗೆ 3 × 10⁸ ಅಂತ ಕರಿತೀವಿ. 3 × 10⁸ ಮೀಟರ್ ಪರ್ ಸೆಕೆಂಡ್ ಅಂತ ಕರಿತಾ ಬರ್ತಿದಕ್ಕೆ. ಹಾಗಾದ್ರೆ ಮೀಟರ್ ಪರ್ ಸೆಕೆಂಡ್ ಅಂತ ಹೇಳುವಾಗ 10⁸ ಅಂತಿರ್ಬೇಕು. ಮೀಟರ್ ಪರ್ ಸೆಕೆಂಡ್ ಅಂತ ಹೇಳುವಾಗ 10⁸ ಅಂತಿರ್ಬೇಕು. ಹಾಗಾದ್ರೆ 10⁵ ಕಿಲೋಮೀಟರ್ ಅಂತ ಹೇಳುವಾಗ 10⁵ ಅಂತಿರ್ಬೇಕು. ಹಾಗಾದ್ರೆ 3 ಲಕ್ಷ ಕಿಲೋಮೀಟರ್ ಅಂತ ಕರಿತಾ ಬರ್ತೀವಿ ಇದಕ್ಕೆ. ಇದಕ್ಕೆ ಹೀಗೂ ಕರಿತಾ ಬರ್ತಾರೆ ಇದಕ್ಕೆ 3 ಲಕ್ಷ ಕಿಲೋಮೀಟರ್, 3 ಲಕ್ಷ ಕಿಲೋಮೀಟರ್ ಪರ್ ಸೆಕೆಂಡ್. ಹಾಗಾದ್ರೆ ಬೆಳಕು ನಿರ್ವಾತದಲ್ಲಿ ಒಂದು ಸೆಕೆಂಡಿಗೆ 3 ಲಕ್ಷ ಕಿಲೋಮೀಟರ್ ಚಲಿಸಲ್ಪಡ್ತದೆ.